ಸಾವಿಗೂ ಮುನ್ನ ಗೆಳೆಯನೊಟ್ಟಿಗೆ ಏನು ಮಾತನಾಡಿದ್ದ ರಾಕೇಶ್ ಪೂಜಾರಿ? ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಾಸ್ಯ ನಟ ರಾಕೇಶ್ ಪೂಜಾರಿ ಸಾವು ಅವರ ಗೆಳೆಯರಿಗೆ ಆಘಾತ ತಂದಿದೆ. ಇದೀಗ ರಾಕೇಶ್ ಪೂಜಾರಿಯ ಆತ್ಮೀಯ ಗೆಳೆಯ ಸೂರಜ್ ಅವರು ಒಂದು ಸಂದರ್ಶನವನ್ನು ಮಾಡಿದ್ದಾರೆ. ರಾಕೇಶ್ ನಿಧನ ಹೊಂದಿದ್ದ ದಿನದಂದು ರಾತ್ರಿ ಅವರು ತಮ್ಮೊಟ್ಟಿಗೆ ಫೋನ್ನಲ್ಲಿ ಮಾತನಾಡಿದ್ದಾರೆ ಎಂದಿದ್ದಾರೆ. ಕಾರ್ಯಕ್ರಮಕ್ಕೊಂದಕ್ಕೆ ರಾಕೇಶ್ ಅವರನ್ನು ಆಹ್ವಾನಿಸಲು ಸೂರಜ್ ಫೋನ್ ಮಾಡಿದ್ದಾರಂತೆ. ಕಾರ್ಯಕ್ರಮಕ್ಕೆ ಬರಲು ಒಪ್ಪಿದ್ದಾದರೂ ತಮಗೆ ಶೂಟಿಂಗ್ ಇದ್ದು ಬೇಗನೆ ಹೊರಡಬೇಕು, ಅದಕ್ಕೆ ಅನುಕೂಲ ಮಾಡಿಕೊಡುವಂತೆ ಮನವಿ ಮಾಡಿದ್ದಾರಂತೆ. ಗೆಳೆಯ ರಾಕೇಶ್ ಬಗ್ಗೆ ಹಲವು ವಿಷಯಗಳನ್ನು ಸೂರಜ್ ಅವರು ಹಂಚಿಕೊಂಡಿದ್ದಾರೆ. ಆ ವಿಡಿಯೋವನ್ನು ನೋಡಿ ತುಂಬ ಬೇಸರ ಆಗುತ್ತೆ. ಓಕೆ ಗೈಸ್, ಮುಂದಿನ ಸಿಗೋಣ. ಇನ್ನು ಏನು ಮಾಡಿದರೂ ಸು ರಾಕೇಶ್ ಅವರನ್ನು ನೆನಪುಗಳು ಮಾತ್ರ ರಾಕೇಶ್ ಅವರದ್ದು. ಓಕೆ ಗೈಸ್, ನಾನು ಸ್ವಲ್ಪ ಹೊರಗಡೆ ಇದ್ದೇನೆ, ಆದ್ದರಿಂದ ವೀಡಿಯೋ ಕರೆಕ್ಟಾಗಿ ಬರ್ತಾ ಇಲ್ಲ. ಎರಡು ಭಾನುವಾರದಿಂದ ಬರುತ್ತೆ videos. Thank you, bye bye.